ಸಾಮಾನ್ಯವಾಗಿ ಈಗ ಎಲ್ಲರೂ Shivarathri ಹಬ್ಬದ ತಯಾರಿಯಲ್ಲಿ ಇರುತ್ತಾರೆ. ಪ್ರತಿಯೊಂದು ಹಿಂದೂ ಹಬ್ಬಗಳಿಗೂ ಅದರದ್ದೇ ಆದ ಮಹತ್ವ ಇದೆ. ಅದೇ ರೀತಿ ಮಹಾಶಿವರಾತ್ರಿಗೆ ಕೂಡ. ಬನ್ನಿ ಈ ಹಬ್ಬದ ಆಚರಣೆಯ ಹಿನ್ನೆಲೆಯನ್ನು ನೋಡೋಣ. shiva purana ದ ಪ್ರಕಾರ ಶಿವರಾತ್ರಿಯು ಕೈಲಾಸವಾಸಿಯಾದ ಶಿವನಿಗೆ ಅತ್ಯಂತ ಪ್ರಿಯಕರವಾದ ದಿನ. Shivarathri ದಿನದಂದು ನನ್ನನ್ನು ಪೂಜೆ ಮಾಡಿದವರಿಗೆ ನಾನು ವಿಶೇಷವಾಗಿ ಅನುಗ್ರಹ ಮಾಡುವುದಾಗಿ ಸ್ವತಃ ಶಿವನೇ parvathi ಯಲ್ಲಿ ಹೇಳಿದ್ದಾನಂತೆ. ಹಾಗೂ ಈ ದಿನವೇ ಶಿವನು parvathi ದೇವಿಯನ್ನು ವರಿಸಿರುವುದಾಗಿ ಉಲ್ಲೇಖವಿದೆ. ಗಿರಿಜಾ ಕಲ್ಯಾಣವನ್ನು ನೋಡಲು ದೇವಾದಿ ದೇವತೆಗಳೆಲ್ಲರೂ Shivarathri ದಿನ ಜಾಗರಣೆ ಮಾಡಿ ಶಿವಪಾರ್ವತಿಯರಿಬ್ಬರನ್ನೂ ಪೂಜಿಸಿದ ಕಾರಣ ಈಗಲೂ Shivarathri ದಿನದಂದು ಜಾಗರಣೆ ಮಾಡಿ ಶಿವನನ್ನು ಪೂಜಿಸುತ್ತಾರೆ ಎನ್ನಲಾಗಿದೆ. ಹೀಗೆ Shivarathriಯ ದಿನ ಉಪವಾಸವಿದ್ದು ರಾತ್ರಿಯೆಲ್ಲ ಜಾಗರಣೆ ಮಾಡಿ ಶಿವನನ್ನು ಪೂಜಿಸುವುದರಿಂದ ಸ್ವತಃ ಶಿವನೇ ಭೂಮಿಗೆ ಆಗಮಿಸಿ ಸಕಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆಂಬ ನಂಬಿಕೆ ಭಕ್ತರಲ್ಲಿದೆ. ಹಾಗೂ Mahashivarathriಯ ದಿನದ ಮಧ್ಯರಾತ್ರಿಯಂದು ಶಿವನು ಮೊದಲ ಬಾರಿಗೆ ಲಿಂಗ ಸ್ವರೂಪವನ್ನು ತಾಳಿದ್ದಾನೆ ಎಂಬುದಾಗಿ ನಂಬಲಾಗಿದೆ ಮತ್ತು ಆ ದಿನವನ್ನೇ ಮಹಾಶಿವರಾತ್ರಿಯಾಗಿ ಆಚರಿಸಲಾಗುತ್ತದೆ. ಈ ದಿನದಂದು ಶಿವನನ್ನು ಬಿಲ್ವಪತ್ರೆಯಿಂದ ಪೂಜಿಸುವುದರಿಂದ ಸಕಲ ಇಷ್ಟಾರ್ಥಗಳು ನೆರವೇರಲಿದೆ ಮತ್ತು ಸುಖ ಸಂತೋಷಗಳನ್ನು ತರಲಿದೆ ಎಂಬುದು ಪ್ರತೀತಿಯಾಗಿದೆ. ನನಗೆ Shivarathri ಎಂದ ತಕ್ಷಣ ನೆನಪಿಗೆ ಬರುವುದು ನಾವು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ಹಿರಿಯರು ಹೇಳುತ್ತಿದ್ದ ಮಾತು. ನಾವು ಚಿಕ್ಕವರಿದ್ದಾಗ ಚಳಿಗಾಲದಲ್ಲಿ ತುಂಬ ಚಳಿ ಇರುತ್ತಾ ಇತ್ತು. ಆಗ ನಾವೇನಾದರೂ ಅಮ್ಮ ತುಂಬ ಚಳಿ ಆಗುತ್ತದೆ ಅಂತ ಹೇಳಿದರೆ ತಕ್ಷಣ ಅಮ್ಮ ಅಥವಾ ಅಜ್ಜಿ ಹೇಳುತ್ತಾ ಇದ್ದರು, ಚಳಿಯೆಲ್ಲ Shivarathri ದಿನ ಶಿವ ಶಿವ ಅಂತ ಓಡಿ ಹೋಗುತ್ತದೆ ಅಂತ. ಆದರೆ ಈಗ ಅರ್ಥ ಆಗಿದೆ, ಇದಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ ಮತ್ತು ಯಾಕೆ Shivarathri ಹಬ್ಬವನ್ನು ಜಾಗರಣೆ ಮಾಡಿ ಆಚರಿಸುತ್ತಾರೆಂದು. ಹೌದು, ಈ ಸಮಯದಲ್ಲಿ ಚಳಿಗಾಲವು ಮುಗಿದು ಬೇಸಿಗೆ ಕಾಲವು ಪ್ರಾರಂಭಗೊಳ್ಳುವುದು. ಅಂದರೆ ಈ ದಿನದಂದು ಚಳಿಗಾಲ ಉತ್ತುಂಗದಲ್ಲಿರುತ್ತದೆ. ಈ ದಿನದಲ್ಲಿ ಸೂರ್ಯನ ಶಾಖ ಕಡಿಮೆ ಆಗಿರುತ್ತದೆ ಮತ್ತು ಚಂದ್ರನ ಪ್ರಕಾಶವು ಕ್ಷೀಣಿಸಿರುತ್ತದೆ. ಇದಕ್ಕೆಲ್ಲ ನಮ್ಮ ದೇಹ ಒಗ್ಗಿಕೊಳ್ಳಬೇಕಾಗುತ್ತದೆ. ಸೀಮಿತ ಆಹಾರ ಸೇವನೆ ಮತ್ತು ದೇವಾರಾಧನೆಯಿಂದ ನಮ್ಮ ದೇಹ ಮತ್ತು ಮನಸ್ಸು ದೃಢಗೊಂಡು ಯಾವುದೇ ಸನ್ನಿವೇಶವನ್ನು ಎದುರಿಸಲು ಶಕ್ತಗೊಳ್ಳುತ್ತದೆ. ಆದ್ದರಿಂದ ನಮ್ಮ ಪೂರ್ವಜರು ಇದನ್ನೆಲ್ಲ ಅರಿತೇ ಹಬ್ಬ ಹರಿದಿನಗಳನ್ನು ಆಚರಿಸುತ್ತಿದ್ದರು.
ಇದು Mahashivarathri ಆಚರಣೆಯ ಹಿನ್ನೆಲೆ ಬಗ್ಗೆ ಪುಟ್ಟ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.